Hello students, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬಾ ಜನ ಕೇಳ್ತಿರುವಂತ ಒಂದು ಕ್ವಶನ್ ಏನಪ್ಪಾ ಅಂದ್ರೆ, ಸೆಕೆಂಡ್ ಪಿ ಯು ಸಿನ ಒಂದು ರಿಸಲ್ಟ್ ಯಾವಾಗ ಬರುತ್ತೆ, ಅದ್ರ ಬಗ್ಗೆ ಅಪ್ಡೇಟ್ ಕೊಡಿ ಅಂತ ಹೇಳ್ಬಿಟ್ಟು. ಇವತ್ತಿನ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಸೊ ಆಕ್ಚುಲ್ ಆಗಿ ನಿಮ್ಮ ಒಂದು ಎಕ್ಸಾಮು ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ವ್ಯಾಲ್ಯೂಯೇಷನ್ ಸ್ಟಾರ್ಟ್ ಆಗುವಂಥದ್ದು ನಾಳೆಯಿಂದ. ಸೊ ಟ್ವೆಂಟಿ ಥರ್ಡ್ ಇಂದ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ಸ್ಟಾರ್ಟ್ ಆಗುತ್ತೆ. ವ್ಯಾಲ್ಯೂಯೇಷನ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಅಂದರೆ, ಆಲ್ಮೋಸ್ಟ್ ಏನಿಲ್ಲ ಅಂದ್ರೂ ತ್ರೀ ಟು ಫೋರ್ ಡೇಸನ್ನು ಬೇಕಾಗುತ್ತೆ ನಿಮ್ಮ ಒಂದು ವ್ಯಾಲ್ಯೂಯೇಷನ್ ಅನ್ನುವಂಥದ್ದು ಕಂಪ್ಲೀಟ್ ಆಗೋಕ್ಕೆ. ಸೊ ಏನಿಲ್ಲ ಅಂದ್ರೂ ಕ್ವಶನ್ ಪೇಪರ್ಸ್ ಈ ಸತಿ ಎಲ್ಲರೂ ಬರೀತಿಲ್ಲ ನೋಡಿ. ಸೊ ಅದು ಥರ್ಡ್ ಎಕ್ಸಾಮ್ ಆಗಿರೋದ್ರಿಂದ ತುಂಬ ಕಮ್ಮಿ ಪೇರ್ಸ್ ಪೇಪರ್ಸ್ ಇರುತ್ತೆ, ಅದು ಕಾಲೇಜಸ್ಗಳಿಗೆ ಕೊಟ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಕ್ಲೀನಾಗಿ ನಿಮ್ಗೆ ಇಲ್ಲಿ ತ್ರೀ ಟು ಫೋರ್ ಡೇಸನ್ನು ನೀಟಾಗಿ ನಿಮಗೆ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಸೊ ನನ್ನ ಪ್ರಕಾರ ಯಾವಾಗ ಬರ್ಬೋದು ಅಂದರೆ, ಟ್ವೆಂಟಿ ಸಿಕ್ಸ್ ಅಥವಾ ಟ್ವೆಂಟಿ ಸೆವೆಂತು ನಿಮ್ಮ ಒಂದು ರಿಸಲ್ಟ್ ಬರುವಂಥ ಒಂದು ಚಾನ್ಸಸ್ ತುಂಬ ಇರುತ್ತೆ. ಅಂದರೆ ಈ ಗ್ಯಾಪ್ನಲ್ಲಿ ಹಾಲಿಡೇಸ್ ಇದ್ದರೆ ಓಕೆ, ಈ ಒಂದು ಗ್ಯಾಪ್ನಲ್ಲಿ ನಿಮ್ಮ ಒಂದು ರಿಸಲ್ಟ್ ಬರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಅಂತಲೇ ಹೇಳ್ಬೋದು. ಸೊ ಯಾವ ಒಂದು ಕನ್ಫರ್ಮೇಷನ್ ಮೇಲೆ ಹೇಳ್ತಿದ್ದೀನಿ ಅಂದರೆ, ಇನ್ನೇನು ನಿಮ್ಮದು ವ್ಯಾಲ್ಯೂಯೇಷನ್ ಕಂಪ್ಲೀಟ್ ಆಯಿತು ಅಂದರೆ ಪೇಪರ್ ಚೆಕ್ ಒಂದಿರುತ್ತೆ, ಅದಾದಮೇಲೆ ನಿಮ್ಮ ಒಂದು ರಿಸಲ್ಟ್ನ ಅಪ್ಲೋಡ್ ಮಾಡಿಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾರೆ. ಸೊ ನೆಕ್ಸ್ಟು ಇನ್ನೊಂದು ಮಂತಲ್ಲಿ ನಿಮಗೆ ಅಡ್ಮಿಷನ್ಸ್ ಎಲ್ಲನೂ ಕೂಡ ಕ್ಲೋಸ್ ಆಗಿಬಿಡುತ್ತೆ ಡಿಗ್ರಿದು. ಅದಕ್ಕೋಸ್ಕರನೇ ಪ್ರತಿಯೊಬ್ಬರೂ ಕೂಡ ಏನು ನಿಮ್ಮ ಒಂದು ಕಾಲೇಜಸ್ನ ಇವಾಗಲೇ ಹುಡ್ಕೊಂಡಿರಿ. ನೀವು ಪಾಸ್ ಆಗ್ತೀರಾ ಅಂತ ಹೇಳೋದಾರೆ ಪಟ್ ಅಂತ ಹೋಗ್ಬಿಟ್ಟು ನೀವು ಇಲ್ಲಿ ಅಡ್ಮಿಷನ್ ಮಾಡಿಸ್ಕೋಬೇಕಾಗುತ್ತೆ. ಈ ಮಂತ್ ಒಳಗೆ ನೀವು ಅಡ್ಮಿಷನ್ ಮಾಡಿಸ್ಕೊಂಬಿಡಿ. ಸೊ <clears throat> ಮಧು ಬಂಗಾರಪ್ಪನವರು ಏನು ಹೇಳಿದ್ದಾರೆ ಅಂತ ಹೇಳೋದಾದ್ರೆ, ಈ ಮಂತ್ ಒಳಗಡೆ ನಿಮಗೆ ರಿಸಲ್ಟ್ ಬಂದ್ಬಿಡುತ್ತೆ, ಬೇಗ ಹೋಗಿ ಅಡ್ಮಿಷನ್ ಮಾಡಿಸ್ಕೋಬೇಕಾಗತ್ತೆ ನೀವು ಅಂತ ಹೇಳ್ಬಿಟ್ಟು ಒಂದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಸೊ ಇನ್ನೊಂದು ತುಂಬ ಜನ ಒಂದು ಬ್ಯಾಡ್ ನ್ಯೂಸ್ ಅಂತ ಹಾಕಿದ್ದಾರೆ ನೋಡಿ. ಏನಪ್ಪಾ ಅಂದರೆ, ಈ ಸತಿ ಯಾವುದೇ ಕಾರಣಕ್ಕೂ ಟ್ವೆಂಟಿ ಪರ್ಸೆಂಟು ಪಾಸಿಂಗ್ ಮಾಡೋದಿಲ್ಲ, ಟ್ವೆಂಟಿ ಪರ್ಸೆಂಟ್ ಕೊಟ್ಬಿಟ್ಟು ಪಾಸ್ ಮಾಡೋದಿಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಕಂಪ್ಲೀಟ್ ಆಗಿ ನಿಮ್ಮ ಒಂದು ಏನು ಬರ್ತಿರುತ್ತೆ ನೋಡಿ, ಆ ಒಂದು ಬೇಸಿಸ್ ಮೇಲೆ ನಿಮ್ಮನ್ನು ಪಾಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಸೊ ಒಂದು ವೇಳೆ ನೀವು ಆರ್ ಆರ್ ಬಿ ಅಥವಾ S S L C exam ತ್ರೀಗೆ ಏನಾರ ನಿಮ್ಮ ಒಂದು ಫ್ರೆಂಡ್ಸ್ ಆಗಿರ್ಬೋದು, ತಮ್ಮ ಅಕ್ಕ ಯಾರನ್ನ ಪ್ರಿಪೇರ್ ಆಗ್ತಿದ್ದಾರೆ ಅಂತ ಹೇಳೋದಾದರೆ, ಎಸ್ ಎಸ್ ಎಲ್ ಸಿ ಅಥವಾ R R B group D, so ಇದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತಿದ್ದೀರಾ ಅಂದರೆ ನಾವು ನೋಟ್ಸ್ ಪ್ರೊವೈಡ್ ಮಾಡ್ತಿದ್ದೀವಿ. ಆರ್ ಆರ್ ಬಿ ಗ್ರೂಪ್ ಡಿದು ಸಿಕ್ಸ್ಟಿ ನೈನ್ ರುಪೀಸ್, ಯಾರೂ ಕೊಟ್ಟಿಲ್ಲ ಇದುವರೆಗೂ ಕನ್ನಡದಲ್ಲಿ. ಮತ್ತು S S L C exam ತ್ರೀದು forty nine rupees. ಇಲ್ಲಿ ನಂಬರ್ ಕೊಟ್ಟಿರ್ತೀನಿ, ಪ್ರತಿಯೊಬ್ಬರು ಕೂಡ ಕಾಂಟ್ಯಾಕ್ಟ್ ಆಗಬಹುದು. ಎಲ್ಲರಿಗೂ ಕೂಡ ಆಲ್ the best, Jai Hind.